ಪ್ರಶ್ನೆ ಕೇಳಲಿಕ್ಕೆ ಅಜಿಪ್ಪ ವರ್ಷೋಡು ಕಾಂಗ್ರೆಸ್ ದಾಖಲು ಈ ದೇಶೋಡು ದಾದ ಮಲ್ತೇರು ಒಂಜಿ ಪ್ರಶ್ನೆ. ಸುಮಾರು ನಿಖಿಲ ಓದಿಪ್ಪಾರ್ ನಿಖಿಲ ಉತ್ತರ ನಿಖಿಲ ತಿಕ್ಕಂದೆ ಫೈಲ್ ಆದಿಪ್ಪಾರ್ ನಿಖಿಲ ಗೊತ್ತಿಜ್ಜಿ. ಕೆಲವುದಾಗಲೇ ಪಾಸ್ ಆದಿಪ್ಪೇರು, ಕೆಲವು ಫೈಲ್ ಆದಿಪ್ಪೇರು, ಉತ್ತರನೇ ಗೊತ್ತಿಜ್ಜಿ. ಆಗ್ಲೇ ಪೇಪರ್ ಓದನೆ, ಅರವತ್ತು ವರ್ಷದಿಂದ ಕಾಂಗ್ರೆಸ್ಸಿನವರು ಈ ದೇಶವನ್ನು ಆಳಿದ್ರು, ಏನ್ ಮಾಡಿದ್ರು? ಏನು ಮಾಡಿಲ್ಲ, ಉತ್ತರ ಇಲ್ಲಲ್ಲ ಅಲ್ಲಿ. ಐಕೊಂಜಿ ಮಲ್ಲ ಎಡಿಟರ್ ಒಂಜಿ ಬರುತ್ತೆ, ಅರವತ್ತು ವರ್ಷದ ಕಾಂಗ್ರೆಸ್ನವರು ಸೂಜಿಯಿಂದ ವಿಮಾನದವರೆಗೆ ಮ್ಯಾನುಫ್ಯಾಕ್ಚರ್ ಮಾಡಿದ್ರು. ಸೂಜಿ ಹಿಡ್ದು ವಿಮಾನ ಮುಟ್ಟ ಮಲ್ತನೆಯರೇ ಅಜಿಪ ವರ್ಷಡು ಕಾಂಗ್ರೆಸ್ ದಾಖಲೆ. ಆನ ಪತ್ತು ವರ್ಷಡು ಆ ಸೂಜಿ ಹಿಡ್ದು ವಿಮಾನ ನಿಲ್ದಾಣ ಮುಟ್ಟ ಮಾರನಾಗಲಿ ಒಂದುವೇ ಬಿಜೆಪಿ ದಾಖಲೆ ಪೂರಾ ಮಾಡ್ತಿಂದೇರು. ಯಾನ ಓಲಜ್ಜಿ ವಿಜಯ ಬ್ಯಾಂಕ್ ಉಂಡ ನಿಕ್ಲೆಗೆ ಭಾಷೆ ಬರ್ಪುಜಿ, ಆ ಬ್ಯಾಂಕ್ ದಾಖಲೆಗೆಲ್ಲ ಭಾಷೆ ಬರ್ಪುಜಿ, ನಮ್ಮ ಭಾಷೆ ಅಕ್ಲೆ ಬರ್ಪುಜಿ, ಅಕ್ಲ ಭಾಷೆ ನಿಕ್ಲೆ ದುಂಬು ನಿಕ್ಲೆ ಎಂಚ ತುಳುಟು ಮಾತಾಡ್ತಾರೆ. ವಿಜಯ ಬ್ಯಾಂಕ್ ಪೋಂಡ, ಕೆನರಾ ಬ್ಯಾಂಕ್ ಪೋಂಡ, ಕಾಲೇಜ್ ಬೋರ್ಡ್ ಬೋರ್ಡ್ ಕೂಡ ಮಾಯ ಆದ ಬೋರ್ಡು ಅಂಚ ಅಂಬೇರ್ ವಿಜಯ ಬ್ಯಾಂಕ್ ಬರೋಡ ಬ್ಯಾಂಕ್ ಮದಿಮೆ ಆತನಿಗೆ ಏರಿಗೆ ಏರು ಮದ್ ನಾನು ಒರಿತೇನೆ ಎಂಚಿ ನಾವು ಮುರನಿಯರ ಪಂಡೊಂದು ಪೂರ ಮಾಡ್ದು ನನ್ನ ಕೋರ್ಟುಲ ಬುಕ್ಕೊಂಜಿ ಒಂಜಿನ ಕರೆಂಟ್ ಇಂಚಿನ ಒಂಜಿ ರಡ್ಡು ಬಾಕಿ ಆಗ್ತದೆ ಬಾ. ಹಾ police station, court, police station, military ಮೂಜಿ ಬಾಕಿ ಮಾರಿಯರುಂಡು, ಬಾಕಿ ಪೂರ ಮಾಡ್ದ ಆತನದು ಅಂತಾರೆ.